ಅತಿಯಾದ ಪ್ರೀತಿ ತಾಯಿ ತಂದೆ ಬಂಧು ಬಳಗ ಇಡ್ಬೇಡ್ರೋ. ಅತಿಯಾದ ಪ್ರೀತಿ ತಾಯಿ ತಂದೆ ಬಂಧು ಬಳಗ ಇಡ್ಬೇಡ್ರು. ತಪ್ಪು ತಪ್ಪು ನಾವೇ ಅತಿಯಾದ ಪ್ರೀತಿ ಮಾಡ್ತೀವಿ. ಬೇಕಾಬಿಟ್ಟಿ ಮಾಡಿದ್ರನೇ ಶಾಶ್ವತ. ತಲೆ ಮೇಲೆ ಇಕ್ಕೋತೀವಿ, ಅವ್ರ ಕೈಲಿ ಉಗಿಸ್ಕೋತೀವಿ. ಉಪೇಂದ್ರನೇ ಸರಿ ತಪ್ಪು ಪದಗಳು ಜೋಡಿಸಿ ಬರೆಯೋದು. ಇಲ್ಲಿ ಇಲ್ಲಿ ಅನ್ಯ ಧರ್ಮ ನೋಡಿ. ಅತಿಯಾದ ಪ್ರೀತಿ ತಾಯಿ ತಂದೆ ಬಂಧು ಬಳಗ ಸ್ನೇಹಿತರು ಮೇಲೆ ಇಡಬೇಡ್ರು. ಅತಿಯಾದ ಪ್ರೀತಿ ಮಾಡ್ತೀವಿ. ಅಮೃತ ಹಾಲು ವಿಷ, ಉಪ್ಪು ಉಪ್ಪು ಜಾಸ್ತಿ ಹಾಕ್ಬಿಡ್ತಾರೆ. ತಪ್ಪು ತಪ್ಪು ನಮ್ಮ ಮೇಲೆ ತಿಳಿದಿರೋದಲ್ಲ ನಮ್ದೇ. ಬೇಕಾಬಿಟ್ಟಿ ಪ್ರೀತಿ ಇಕ್ಕೊಂಡ್ರೆ ಅದೇ ಶಾಶ್ವತ. ಓವರಾಗಿ ಇಕ್ಕೊಂಡ್ರೆ ಅದೇ ನಮಗೆ ಹಿಸ. ತುಂಬ ತುಂಬ ಮೋಸ ಈಗಿನ ಜನರಸನು ಎಲ್ಲದರಲ್ಲಿ ಇದೆ. ಮುಳ್ಳಿನಲ್ಲಿ ವಿಷ, ಜನಗಳ್ನಲ್ಲಿ ವಿಷ, ಹಾವಿನಲ್ಲಿ ಕೂಡ ಇದೆ ವಿಷ. ಹುಟ್ಟ ಮಕ್ಕಳಿಗೂ ಹಾಲಿನಲ್ಲಿ ಕುಡಿಸ್ತಾರೆ ವಿಷ. ಬದುಕೋದು ಸಹಿಸಲ್ಲ. ಅತಿಯಾದ ಪ್ರೀತಿ ತಂದೆ ತಾಯಿ ಬಂಧುಗಳಿಗೆ ಇಡಬೇಡ್ರು. ಅತಿಯಾದ ಪ್ರೀತಿ ತಂದೆ ತಾಯಿ ಬಂಧುಗಳಿಗೆ ಇಡಬೇಡ್ರು.